ಎಲ್ರಿಗೂ ನಮಸ್ಕಾರ. Welcome back to my YouTube channel Meenashivu. ಇವತ್ತಿನ ಈ ವಿಡಿಯೋ ತುಂಬ ಅದ್ಭುತವಾದಂಥ ವಿಡಿಯೋ ಅಂತ ಹೇಳ್ಬೋದು. ಧ್ಯಾನವನ್ನು ಯಾರೆಲ್ಲ ಮಾಡ್ತಾ ಇದ್ದೀರಾ, ಯಾರೆಲ್ಲ ಮೆಡಿಟೇಷನನ್ನು ಆರಂಭ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ, ಬಿಗಿನರ್ಸ್ಗಳು ಯಾವ ಒಂದು ಮೈಂಡ್ಸೆಟ್ಟಲ್ಲಿ ಧ್ಯಾನವನ್ನು ಮಾಡಬೇಕು ಅಂತ ಈಗಾಗಲೇ ನಾನು ವಿಡಿಯೋ ಅಪ್ಲೋಡ್ ಆಗಿದೆ. ಸೊ ತುಂಬ ಜನ ಒಳ್ಳೆ ರೆಸ್ಪಾನ್ಸ್ ಕೂಡ ಕೊಟ್ಟಿದ್ದೀರಾ, ಆ ಪ್ರಕಾರವಾಗಿ ಮಾಡ್ತಾ ಇದ್ದೀನಿ ಅಂತಲೂ ಕೂಡ ಹೇಳಿದ್ದೀರಾ. ತುಂಬ ಧನ್ಯವಾದಗಳು. ಅದನ್ನು ಕಂಟಿನ್ಯೂ ಆಗಿ ಫಾಲೋ ಮಾಡಿ, ಯಾವುದೇ ಕಾರಣಕ್ಕೂ ಬಿಡಬೇಡಿ. ಇವತ್ತು ನಾನು ಹೇಳ್ತಾ ಇರುವಂಥ ಕಾನ್ಸೆಪ್ಟ್ ಏನು ಅಂತ ಹೇಳಿದರೆ, ಧ್ಯಾನ ಮಾಡಬೇಕಾದ್ರೆ ನಾವು ಏನನ್ನೆಲ್ಲ ಪಡ್ಕೊಳ್ತೀವಿ, ಏನನ್ನೆಲ್ಲ ಮಾಡಬೇಕಾಗತ್ತೆ, ಕೆಲವೊಂದಿಷ್ಟು ಅಂಶಗಳನ್ನು ನಾವು ಕಂಡುಕೊಂಡಿರುವಂಥದ್ದು. ಆ ಅಂಶಗಳು ಯಾವ್ಯಾವು ಅನ್ನುವಂಥದ್ದನ್ನು ಡೀಟೇಲ್ಸ್ ಆಗಿ ನಾನು ನಿಮ್ಮ ಹತ್ರ ಹೇಳ್ತಾ ಇದ್ದೀನಿ. ಹಾಗೆಯೇ ಬ್ಲಡ್ ಗ್ರೂಪಿಗೆ ಅನುಸಾರವಾಗಿ ನಾವು ಮೆಡಿಟೇಷನನ್ನು ಮಾಡುವಾಗ ಆಗಿರ್ಬೋದು, ಅಥವಾ ನಮ್ಮ ಮೈಂಡಲ್ಲಿ ಸ್ವಲ್ಪ ಏನಾದರೂ ಪ್ರಾಬ್ಲಮ್ಸ್ ಆದಾಗ, ನಮ್ಮ ಮನಸ್ಥಿತಿ ಕೆಟ್ಟಾಗ, ಹಾಗೆಯೇ ಯಾವ ಬ್ಲಡ್ ಗ್ರೂಪಿನವರು ಯಾವ ಒಂದು ವಾತಾವರಣದಲ್ಲಿರುವಂಥ ಯಾವ ಒಂದು ಅಂಶದ ಜೊತೆಗೆ ನಾವು ಜಾಸ್ತಿ ನಮ್ಮ ಟೈಮನ್ನು ಸ್ಪೆಂಡ್ ಮಾಡಿದರೆ ನಾವು ತುಂಬ ರಿಲ್ಯಾಕ್ಸ್ ಆಗ್ತೀವಿ ಅನ್ನುವಂಥ ವಿಷಯವನ್ನು ಕೂಡ ನಾನು ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಹಾಗೆಯೇ ಧ್ಯಾನವನ್ನು ಮಾಡುವಾಗ ನಾವು ಎಂಜಾಯ್ ಮಾಡ್ತಾ ಮಾಡ್ತಿರ್ತೀವಿ. ಅಂದರೆ ಧ್ಯಾನವನ್ನು ಸ್ವಲ್ಪ ಹೊತ್ತು ಬೆಳಗ್ಗೆ ಅರ್ಧ ತಾಸು ಅಥವಾ ಸಂಜೆ ಟೈಮಲ್ಲಿ ಮಾಡಿದಾಗ ಆ ಹೊತ್ತಿಗೆ ಅಷ್ಟೇ ನಮ್ಮ ಮನಸ್ಸು ತುಂಬ ಉಲ್ಲಾಸದಾಯಕವಾಗಿರುತ್ತೆ, ಮನಸ್ಸು ತುಂಬ ಫ್ರೀ ಅನಿಸಿದಂಗಾಗತ್ತೆ. ತುಂಬ ಅಂದರೆ ತುಂಬಾ ನಾವು ಹ್ಯಾಪಿಯಾಗಿರ್ತೀವಿ ಆ ಮೂಮೆಂಟಲ್ಲಿ ಅಂತ ಹೇಳ್ಬೋದು. ಬಟ್ ಅದೇ ಮೂಮೆಂಟನ್ನು ಕಂಟಿನ್ಯೂ ಆಗಿ 24 ಅವರ್ಸು ಕೂಡ ಆ ಒಂದು ಧ್ಯಾನ ಸ್ಥಿತಿ ನಮ್ಮೊಳಗಡೆ ಇರಬೇಕು. ಹಾಗಾದರೆ ನಾವು ಏನು ಮಾಡಬೇಕು? ಕೆಲವೊಂದಿಷ್ಟು ಅಂಶಗಳನ್ನು ಫಾಲೋ ಮಾಡಬೇಕಾಗತ್ತೆ. ಆ ಅಂಶಗಳು ಯಾವ್ಯಾವು ಅನ್ನೋಂಥದ್ದನ್ನು ಡೀಟೇಲ್ಸ್ ಆಗಿ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಇವುಗಳನ್ನು ಎಲ್ಲೂ ಕೂಡ ಮಿಸ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ಯಾಕೆಂತಂದರೆ ಎಲ್ರಿಗೂ ಕೂಡ ಒಂದಲ್ಲ ಒಂದು ಬ್ಲಡ್ ಗ್ರೂಪ್ ಇದ್ದೇ ಇರುತ್ತೆ. ಹಾಗೆ ಧ್ಯಾನವನ್ನು ಮಾಡ್ತಾ ಇದ್ದೀನಿ ಅಂತಂದರೆ ನಿಮ್ಮ ಒಂದು ಗೋಲ್ ರೀಚ್ ಆಗಲಿಕ್ಕೆ, ನೀವು ಶಾಂತವಾಗಿರಲಿಕ್ಕೆ, ನಿಮ್ಮ ಮನಸ್ಥಿತಿಯನ್ನು ಒಳ್ಳೆ ರೀತಿಯಾಗಿ ಕನ್ವರ್ಟ್ ಮಾಡ್ಕೊಳ್ಳಿಕ್ಕೆ ತುಂಬಾ ಪ್ರಯತ್ನ ಪಡ್ತಾ ಇದ್ದೀರಿ ಅಂತ ಅರ್ಥ. ಅಂದರೆ ಉತ್ತಮವಾದಂಥ ಜೀವನವನ್ನು ನಡೆಸಲಿಕ್ಕೆ ನೀವು ಮುನ್ನುಗ್ತಾ ಇದ್ದೀರಿ ಅಂತ ಅರ್ಥ. ಸೊ ಹಾಗಾದರೆ ಈ ಎಲ್ಲ ವಿಷಯಗಳು ಕೂಡ ನಿಮಗೆ ಖಂಡಿತವಾಗ್ಲೂ ಬೇಕೇ ಬೇಕಾಗಿರುತ್ತೆ. ಇವೆಲ್ಲವನ್ನು ಕೂಡ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ, ಓಕೆನಾ? ಹಾಗಾದರೆ ವಿಡಿಯೋವನ್ನು ಕೊನೆವರೆಗೂ ನೋಡಬೇಕು ಅಂತ ಅರ್ಥ ಆಯಿತು. ಸೊ ಕೊನೆವರೆಗೂ ವಿಡಿಯೋ ನೋಡ್ಕೊಳ್ಳಿ, ಇದರ ಒಂದು ಉಪಯೋಗವನ್ನು ತಗೊಳ್ಳಿ. ಹಾಗೆ ಫಸ್ಟ್ ಟೈಮ್ ನಮ್ಮ ಚಾನಲ್ಗೆ ಯಾರಾದರೂ ಫಸ್ಟ್ ಟೈಮ್ ನೀವು ವಿಸಿಟ್ ಕೊಟ್ಟಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರದ ವಿಷಯಗಳು ಮತ್ತಷ್ಟು ನಿಮಗೆ ಅವೈಲೇಬಲ್ ಇರುತ್ತೆ. ಸೊ ಹಾಗಾಗಿ ಬೆಲ್ ಬಟನನ್ನು ಕೂಡ ಒತ್ತಿ. ಹಾಗೆ ನಿಮ್ಮೆಲ್ಲರ ಒಂದು ಪ್ರೀತಿ ವಿಶ್ವಾಸಕ್ಕೆ ಹಾಗೂ ನಿಮ್ಮೆಲ್ಲರ ಸಪೋರ್ಟ್ಗೆ ನನ್ನ ತುಂಬ ಹೃದಯದ ಧನ್ಯವಾದಗಳು. ಬನ್ನಿ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ಹೇಳಬೇಕು ಅಂತ ಹೇಳಿದರೆ, ನಾವು ಧ್ಯಾನ ಮಾಡುವಂಥದ್ದು ಏನಕ್ಕೆ? ಧ್ಯಾನ ಮಾಡುವಂಥದ್ದೇ ನಮ್ಮ ಮನಸ್ಸನ್ನು ಶುದ್ಧವಾಗಿಟ್ಕೊಳ್ಳೋಕ್ಕೆ, ನಾವು ಶಾಂತವಾಗಿರಬೇಕು ಅಂತ. ನಾವು ಇನ್ನರಾಗಿ ನಮ್ಮ ಒಳಗಡೆ ಏನಿದೆಯಲ್ಲ ಅದು ಒಂದು ಶಾಂತ ಸ್ಥಿತಿಯಲ್ಲಿ ಇರಬೇಕು, ಯಾವಾಗಲೂ ನಾವು ಕೂಲಾಗಿರಬೇಕು ಅನ್ನುವಂಥ ಉದ್ದೇಶದಿಂದ ನಾವು ಧ್ಯಾನವನ್ನು ಮಾಡ್ತೀವಿ. ಧ್ಯಾನ ಮಾಡಿದಷ್ಟೊತ್ತು ಮಾತ್ರ, ಅಂದರೆ 20 ಮಿನಿಟ್ಸ್ ಮಾಡ್ತೀರಾ ಅಥವಾ 30, 45 ಮಿನಿಟ್ಸ್ ಅಥವಾ 1 ಅವರ್ ನೀವು ಧ್ಯಾನ ಮಾಡ್ತಾ ಇದ್ದೀರಾ, ಮಾರ್ನಿಂಗ್ ಅಥವಾ ಈವ್ನಿಂಗ್, ಈ ಸಮಯದಲ್ಲಿ ಅಷ್ಟೇ ನೀವು ಕೂಲಾಗಿದ್ದರೆ ಸಾಕಾ? ಇಲ್ಲ, ಅದರ ಒಂದು ಪ್ರತಿಫಲ ದಿನವಿಡೀ ಅಂದರೆ 24 ಅವರ್ಸು ಕೂಡ ಅದರ ಒಂದು ಪ್ರತಿಫಲ ಏನಿರುತ್ತಲ್ಲ ಅದು ನಮ್ಮ ಮೇಲೆ ಪ್ರಭಾವವನ್ನು ಬೀರಬೇಕಾಗತ್ತೆ. ಅದಕ್ಕೆ ಮುಖ್ಯವಾಗಿ ಬೇಕಾಗಿರೋದು ಏನೇನು ಅಂತ ಹೇಳಿದ್ರೆ, ನಾವು ಧ್ಯಾನ ಮಾಡುವಂಥದ್ದೇ ನಮ್ಮ ಮನಸ್ಥಿತಿಯನ್ನು ಕಂಟ್ರೋಲ್ ಮಾಡ್ಕೊಳ್ಳೋಕ್ಕೋಸ್ಕರ. ನಮಗೆ ಯಾವುದೇ ಥರದ ಒಂದು ಕೆಟ್ಟ ಭಾವನೆಗಳು ಅಥವಾ ನಮ್ಮ ಒಂದು ಮನಸ್ಥಿತಿ, ನಮ್ಮ ಯೋಚನೆಗಳು ಮಿತಿ ಮೀರಿ ಹೋಗದೇ ಇರಲಿ ಅನ್ನುವಂಥ ಉದ್ದೇಶದಿಂದನೇ ಅಲ್ವಾ? ಸೊ ಹಾಗಾದರೆ ಯಾವ ಯಾವ ಬ್ಲಡ್ ಗ್ರೂಪ್ನವರು ಯಾವ ಯಾವ ಒಂದು ವಾತಾವರಣದಲ್ಲಿ ಯಾವ ಯಾವ ರೀತಿ ನಾವು ಜಾಸ್ತಿ ನಮ್ಮ ಒಂದು ಟೈಮನ್ನು ಸ್ಪೆಂಡ್ ಮಾಡಿದರೆ ನಮ್ಮೊಳಗಡೆ ಇರುವಂಥ ಎಮೋಷನ್ಸ್ ಆಗಿರ್ಬೋದು, ನಮ್ಮೊಳಗಡೆ ಇರುವಂಥ ನೋವುಗಳಾಗಿರ್ಬೋದು, ಅಥವಾ ನಿಮ್ಮ ಮನಸ್ಸು ಶಾಂತವಾಗುವಂಥದ್ದಾಗಿರ್ಬೋದು. ನಿಮ್ಮ ಮನಸ್ಸು ಏನಾದರೂ ಕೆಟ್ಟಿತ್ತು ಅಂತ ಹೇಳಿದರೆ ಈ ಒಂದು ಪ್ಲೇಸಲ್ಲಿ, ಈ ಒಂದು ವಾತಾವರಣದಲ್ಲಿ ನೀವೇನಾದರೂ ಟೈಮನ್ನು ಸ್ಪೆಂಡ್ ಮಾಡಿದ್ರಿ ಅಂತ ಹೇಳಿದರೆ ತುಂಬ ಅಂದರೆ ತುಂಬಾ ಎಫೆಕ್ಟಿವ್ ಆದಂಥ ಬದಲಾವಣೆಯನ್ನು ಕಂಡುಕೊಳ್ತೀರಾ. ನಮ್ಮ ಒಂದು ಬಾಡಿ ಒಳಗಡೆ ಸಾಮಾನ್ಯವಾಗಿ ನಮಗೆ ಗೊತ್ತಿರೋ ಥರ ಬ್ಲಡ್ ಗ್ರೂಪ್ 4 ಇದೆ. ಎ ಇದೆ, ಮತ್ತು ಬಿ ಇದೆ, AB ಇದೆ, ಮತ್ತು ಓ ಇದೆ. ಈ ಬ್ಲಡ್ ಗ್ರೂಪ್ಗಳು ನಾರ್ಮಲ್ ಆಗಿ ಇರುವಂಥದ್ದು. ಇದರಲ್ಲಿ ನಾನು ಈ ನಾಲ್ಕನ್ನು ಕೂಡ ಹೇಳ್ತಾ ಹೋಗ್ತೀನಿ. ಎ ಪ್ಲಸ್ ಅಥವಾ ಎ ಮೈನಸ್, ಎ ನೆಗೆಟಿವ್ ಅಥವಾ ಎ ಪಾಸಿಟಿವ್ ಯಾವುದೇ ಇರಲಿ, ಎ ಇದ್ದಂಥ ವ್ಯಕ್ತಿಗಳು ಯಾವಾಗಲೂ ನೀವು ನಿಮ್ಮ ಟೈಮನ್ನು ಜಾಸ್ತಿ ಸ್ಪೆಂಡ್ ಮಾಡುವಂಥದ್ದು ಅರ್ತ್ ಮತ್ತು ನೇಚರ್ ಜೊತೆಗೆ ಜಾಸ್ತಿ ಟೈಮನ್ನು ಸ್ಪೆಂಡ್ ಮಾಡಬೇಕಾಗತ್ತೆ. ನೀವೇನಾದರೂ ಅರ್ತ್ ಜೊತೆಗೆ ಮತ್ತು ನೇಚರ್ ಜೊತೆಗೆ ಜಾಸ್ತಿ ಟೈಮನ್ನು ಸ್ಪೆಂಡ್ ಮಾಡಿದ್ರಿ ಅಂತ ಹೇಳಿದರೆ ನಿಮ್ಮೊಳಗಡೆ ಇರುವಂಥ ಯಾವುದೇ ಫೀಲಿಂಗ್ಸ್ ಇರಲಿ, ಅದು ನಿಮ್ಗೆ ಎಷ್ಟೇ ನೋವಾಗಿರಲಿ, ಅದರಿಂದ ನೀವು ಹೊರಗೆ ಬರ್ತೀರಾ, ತುಂಬ ಕೂಲಾಗಿ ನೀವು ಕನ್ವರ್ಟ್ ಆಗ್ತೀರಾ. ಧ್ಯಾನ ಸ್ಥಿತಿಯಲ್ಲಿ ಇರಬೇಕು ಅಂತ ಅಂದರೆ ನೀವು ಅರ್ತ್ ಮತ್ತು ಅಥವಾ ನೇಚರ್ ಜೊತೆಗೆ ಜಾಸ್ತಿ ನೀವು ಟೈಮನ್ನು ಸ್ಪೆಂಡ್ ಮಾಡಿ, ಅಥವಾ ಧ್ಯಾನವನ್ನು ಕೂಡ ನೀವು ಅಲ್ಲೇ ಮಾಡ್ಬೋದು. ಸೊ ಈ ವೇಯನ್ನು ನೀವು ಕಂಡ್ಕೋಬೇಕಾಗತ್ತೆ. ಯಾರು ಇದರಲ್ಲಿ ನೀವು ಏನಾದರೂ ಮೂವ್ ಆದ್ರಿ ಅಂತಂದರೆ ಆದಷ್ಟು ಬೇಗನೆ ನಿಮ್ಮೊಳಗಡೆ ಏನೇ ನೋವಿರಲಿ ಅಥವಾ ನಿಮ್ಗೇನೋ ಒಂದು ಫೀಲಿಂಗ್ಸ್ ಇರಲಿ, ಅದರಿಂದ ನೀವು ಹೊರಗೆ ಬರಲಿಕ್ಕೆ ಸಾಧ್ಯತೆ ಇದೆ ಅನ್ನುವಂಥದ್ದು. ಇನ್ನು ಬಿಗೆ ಸಂಬಂಧಪಟ್ಟಾಗೆ ಬಿ ಪಾಸಿಟಿವ್ ಅಥವಾ ಬಿ ನೆಗೆಟಿವ್ ಯಾವುದೇ ಇರ್ಬೋದು, ಅಂಥ ವ್ಯಕ್ತಿಗಳು ಜಾಸ್ತಿ ನಿಮ್ಮ ಟೈಮನ್ನು ಸ್ಪೆಂಡ್ ಮಾಡುವಂಥದ್ದು ಗಾಳಿಯ ಜೊತೆಗೆ. ಜಾಸ್ತಿ ನೀವು ಗಾಳಿ ಎಲ್ಲಿ ನಿಮಗೆ ಜಾಸ್ತಿ ಯಥೇಚ್ಛವಾಗಿ ಸಿಗ್ತಾ ಇರುತ್ತೋ ಅಂಥ ಒಂದು ಪ್ಲೇಸಲ್ಲಿ ನೀವೇನು ಮಾಡಬೇಕಾಗತ್ತೆ, ನಿಮ್ಮ ಒಂದು ಟೈಮನ್ನು ಜಾಸ್ತಿ ಸ್ಪೆಂಡ್ ಮಾಡಬೇಕಾಗತ್ತೆ. ನಿಮಗೆ ಯಾವುದೇ ಥರದ ಒಂದು ನೋವಾದಾಗ ಅಥವಾ ನಿಮ್ಗೆ ಯಾವುದಾದರೂ ಮನಃಶಾಂತಿ ಬೇಕು ಅಂತ ಅನಿಸಿದಾಗ ಇಂಥ ವಾತಾವರಣವನ್ನು ನೀವು ಚಾಯ್ಸ್ ಮಾಡ್ಕೋಬೇಕಾಗತ್ತೆ. ಹಾಗೆಯೇ ಧ್ಯಾನವನ್ನು ಕೂಡ ನೀವು ಇದೇ ಪ್ಲೇಸಲ್ಲೇ ಈ ಥರದೇ ಒಂದು ವೇಯನ್ನು ಹುಡುಕೊಂಡು ಮಾಡಿದ್ರಿ ಅಂತಂದರೆ ಖಂಡಿತ ಅದರದ್ದು ಒಂದು ಪ್ರತಿಫಲ ಜಾಸ್ತಿ ಸಿಗತ್ತೆ ಅನ್ನುವಂಥದ್ದು. ಇನ್ನು ಎ ಬಿ ಅವರು ನೆಗೆಟಿವ್ ಇರ್ಬೋದು ಅಥವಾ ಪಾಸಿಟಿವ್ ಇರ್ಬೋದು.
ಇವರು ಏನು ಮಾಡಬೇಕು ಆಗುತ್ತೆ ಅಂತ ಹೇಳಿದರೆ, ವಾಟರ್ ಜೊತೆಗೆ, ಅಂದರೆ ನೀರಿನ ಜೊತೆಗೆ ಇವರು ಜಾಸ್ತಿ ಟೈಮನ್ನು ಸ್ಪೆಂಡ್ ಮಾಡಬೇಕಾಗತ್ತೆ. ಇವರಿಗೆ ಯಾವುದೇ ಥರದ ಫೀಲಿಂಗ್ಸ್ ಇತ್ತು ಅಂತ ಅಂದರೆ ಅದರಿಂದ ಹೊರಗೆ ಬರಬೇಕು ಅಂತಂದರೆ ವಾಟರ್ ಜೊತೆಗೆ ಅವರು ಟೈಮನ್ನು ಸ್ಪೆಂಡ್ ಮಾಡಿದರು ಅಂತ ಹೇಳಿದರೆ ಅವರು ಆದಷ್ಟು ಬೇಗ ರಿಕವರ್ ಆಗ್ತಾರೆ. ಅದಕ್ಕೆ ಜಾಸ್ತಿ ಎನರ್ಜಿ ಕೂಡ ಅವರಿಗೆ ಸಿಗ್ತಾ ಹೋಗುತ್ತೆ. ನೆಕ್ಸ್ಟು ಯೂನಿವರ್ಸಲ್ ಡೋನರ್ ಅಂತಲೇ ಕರೆಯುವಂಥ ಓ ಅನ್ನುವಂಥ ಬ್ಲಡ್ ಗ್ರೂಪಿನವರು, ಓ ಪಾಸಿಟಿವ್ ಇರ್ಬೋದು ಅಥವಾ ಓ ನೆಗೆಟಿವ್ ಇರ್ಬೋದು, ಇವರು ಸನ್ಲೈಟ್ಸ್ ಮುಖಾಂತರ, ಯಾವಾಗಲೂ ಸೂರ್ಯನ ಬೆಳಕಿನ ಮುಖಾಂತರ, ಸೂರ್ಯನ ಕಿರಣಗಳಿಗೆ ಸಂಬಂಧಪಟ್ಟಾಗೆ ಬೆಳಗ್ಗೆ ಇರ್ಬೋದು ಅಥವಾ ಸಂಜೆ ಟೈಮ್ ಇರ್ಬೋದು, ಇವರು ಈ ಸಮಯದಲ್ಲಿ ಏನಾದರೂ ತಮ್ಮ ಟೈಮನ್ನು ಜಾಸ್ತಿ ಅಲ್ಲಿ ಸ್ಪೆಂಡ್ ಮಾಡಿದರೆ ಏನಾಗುತ್ತೆ, ಅವರ ಒಂದು ಫೀಲಿಂಗ್ಸ್ಗಳೆಲ್ಲವೂ ಕೂಡ ಯಾವುದೇ ಒಂದು ಥರದ ರಿಲೀಫ್ ಆಗುವಂಥದ್ದಾಗಿರ್ಬೋದು ಅಥವಾ ಎನರ್ಜಿ ಹೆಚ್ಚಿಗೆ ಆಗುವಂಥದ್ದಾಗಿರ್ಬೋದು, ಧ್ಯಾನ ಸ್ಥಿತಿಗೆ ಹೋಗುವಂಥದ್ದಾಗಿರ್ಬೋದು. ಈ ವೇಗಳಲ್ಲಿ ನೀವು ಹೋದ್ರಿ ಅಂತಂದರೆ ಖಂಡಿತ ನಿಮಗೆ ಉತ್ತಮವಾದಂಥ ರಿಸಲ್ಟ್ ಸಿಗ್ತಾ ಹೋಗುತ್ತೆ. ನಿಮ್ಮ ಬ್ಲಡ್ ಗ್ರೂಪ್ ಯಾವುದು ಅಂತ ನಿಮಗೆ ಗೊತ್ತೇ ಗೊತ್ತಿರತ್ತೆ, ಅಥವಾ ನೀವು ಯಾವುದೋ ಒಂದು ಕಾರಣಕ್ಕೆ ಎಲ್ಲೋ ಒಂದು ಕಡೆ ನೀವು ಚೆಕ್ ಮಾಡಿಸೇ ಮಾಡಿಸಿರ್ತೀರ. ನಿಮ್ಮ ಬ್ಲಡ್ ಗ್ರೂಪ್ ಯಾವುದು ಅಂತ ಹೇಳಿ ನಿಮಗೆ ಗೊತ್ತಾಯಿತು ಅಂತ ಹೇಳಿದರೆ, ಗೊತ್ತಿತ್ತು ಅಂತ ಹೇಳಿದರೆ, ಈ ಒಂದು ವೇವಲ್ಲಿ ನೀವು ಏನಾದರೂ ಮೆಡಿಟೇಷನನ್ನು ಮಾಡಿದ್ರಿ ಅಂತಂದರೆ ಅಥವಾ ನಿಮ್ಮ ಮನಸ್ಥಿತಿ ಕೆಟ್ಟಾಗ ಇಲ್ಲಿ ಹೋಗ್ಬಿಟ್ಟು ಟೈಮನ್ನು ಸ್ಪೆಂಡ್ ಮಾಡಿದ್ರಿ ಅಂತಂದರೆ ಖಂಡಿತ ನೀವು ಆದಷ್ಟು ಬೇಗನೆ ರಿಲೀಫ್ ಆಗ್ತೀರಾ ಅಂತ ಅನ್ನುವಂಥದ್ದು. ಇನ್ನು ಕೆಲವೊಂದಿಷ್ಟು ಅಂಶಗಳನ್ನು ನಾವು ನಮ್ಮ ಜೀವನದಲ್ಲಿ ಅಳವಡಿಕೆ ಮಾಡ್ಕೊಂಡ್ವಿ ಅಂತಂದರೆ ಫುಲ್ ಡೇ ನಾವು ಖುಷಿಯಾಗಿರಲಿಕ್ಕೆ ಸಾಧ್ಯತೆ ಇದೆ. ಇವಿಷ್ಟನ್ನು ನಮ್ಮ ಜೀವನದಲ್ಲಿ ಅಳವಡಿಕೆ ಯಾವಾಗ ಬೇಕಾದರೂ ನಾವು ಇವನ್ನು ಮಾಡ್ಬೋದು. ಧ್ಯಾನ ಮಾಡಬೇಕು ಅಂತ ಅನ್ನುವಂಥದ್ದಲ್ಲ, ಧ್ಯಾನ ಮಾಡಲಿಕ್ಕೆ ಈ ವೇನ ಫಾಲೋ ಮಾಡ್ಬೋದು. ಅದ್ರ ಜೊತೆಗೆ ನಿಮಗೆ ಮೈಂಡ್ ರಿಲೀಫ್ ಆಗಬೇಕು ಅಂತ ಅಂದರೂ ಕೂಡ ಈ ವಾತಾವರಣದಲ್ಲಿ ನೀವೇನಾದರೂ ಟೈಮನ್ನು ಸ್ಪೆಂಡ್ ಮಾಡಿದರೆ ಬೇಗ ರಿಲೀಫ್ ಆಗ್ತೀರಾ ಅಂತ ಅನ್ನುವಂಥದ್ದು. ಇನ್ನು ಕೆಲವೊಂದಿಷ್ಟು ವಿಷಯಗಳನ್ನು ನಾನು ಹೇಳ್ತಾ ಹೋಗ್ತೀನಿ, ಅವುಗಳನ್ನು ಕೂಡ ನಮ್ಮ ಜೀವನದಲ್ಲಿ ಅಳವಡಿಕೆ ಮಾಡ್ಕೊಂಡ್ವಿ ಅಂತಂದರೆ ಫುಲ್ ಡೇ ನಾವು ಕೂಲಾಗಿರ್ತೀವಿ, ಧ್ಯಾನದ ಒಂದು ಸ್ಥಿತಿಯನ್ನು, ಧ್ಯಾನದ ಒಂದು ರುಚಿಯನ್ನು ಅನುಭವಿಸ್ತಾ ಹೋಗ್ತೀವಿ ಅನ್ನುವಂಥದ್ದು. ಅಂದರೆ ಧ್ಯಾನ ಮಾಡಿದಾಗ ನಾವು ಎಷ್ಟು ಎಂಜಾಯ್ ಆಗಿರ್ತೀವಲ್ವ, ಎಷ್ಟು ಖುಷಿ ಖುಷಿಯಾಗಿರ್ತೀವಲ್ವ, ನಾವು ಈ ರೀತಿ ಇರಲಿಕ್ಕೆ ಇನ್ನಷ್ಟು ಕೆಲವೊಂದಿಷ್ಟು ಟಿಪ್ಸನ್ನು ಫಾಲೋ ಮಾಡಬೇಕಾಗತ್ತೆ. ಅದು ಯಾವ್ಯಾವುದು ಅಂತ ಹೇಳಿದರೆ, ನಾವು ದೀರ್ಘವಾದಂಥ ಆಕ್ಸಿಜನನ್ನು ನಮ್ಮ ಬಾಡಿಗೆ ಕೊಡುವಂಥದ್ದು. ನಾವು ಯಾವಾಗಲೂ ಅಷ್ಟೇ, ನಾವೇನಾದರೂ ಒಂದು ಸ್ವಲ್ಪ ಟೆನ್ಷನ್ ಆದಾಗ ಅಥವಾ ನಮ್ಗೆ ಯಾವುದೋ ಒಂದು ವರ್ಕ್ ಪ್ರೆಷರ್ ನಮ್ಮ ಮೇಲೆ ಬಿದ್ದಾಗ ದೀರ್ಘವಾದಂಥ ಉಸಿರನ್ನು ಎಳ್ಕೊಳ್ತೀವಿ. ಸಾಮಾನ್ಯವಾಗಿ ಮಾಡೇ ಮಾಡ್ತಾರೆ ಎಲ್ಲರೂ ಕೂಡ. ನೋಡಿ, ಒಂದು ದೀರ್ಘವಾದಂಥ ಉಸಿರನ್ನು ಕಣ್ಣು ಮುಚ್ಕೊಂಡು ಎಳ್ಕೊಂಡ್ಬಿಟ್ಟು ಕಣ್ಣು ಬಿಟ್ಟರು ಅಂತ ಹೇಳಿದರೆ ಅವರು ಎಷ್ಟು ರಿಲೀಫ್ ಆಗ್ತಾರೆ. ಹಾಗೆ ಅವರ ಒಂದು ಸಿಟ್ಟಿರ್ಬೋದು ಅಥವಾ ಅವರು ಏನಾದರೂ ಮಾತಾಡಬೇಕು ಅಂದಿರುವಂಥ ಪೊಸಿಷನಲ್ಲಿ ಅದನ್ನು ತಡೆಯುವಂಥದ್ದಾಗಿರ್ಬೋದು, ಅಥವಾ ಯಾವುದೋ ಒಂದು ಸಿಚುವೇಶನಲ್ಲಿ ಅಹಿತಕರ ಘಟನೆ ನಡೀತಾ ಇತ್ತು ಅಂದರೂ ಕೂಡ ಅದನ್ನು ತಡೆಯುವಂಥ ಶಕ್ತಿ ಇರುವಂಥದ್ದು ಈ ಒಂದು ದೀರ್ಘವಾದಂಥ ಉಸಿರಾಟಕ್ಕಿದೆ.
ಅಷ್ಟೇ ಅಲ್ಲ, ನಮ್ಮ ಒಂದು ಶ್ವಾಸಕೋಶದಲ್ಲಿ ಗಾಳಿಗೂಡುಗಳು ಅಂತ ಇದ್ದಾವೆ, ನಮಗೆಲ್ರಿಗೂ ಗೊತ್ತೇ ಇದೆ. ಸೊ ಅವುಗಳಿಗೆ ಯಥೇಚ್ಛವಾಗಿ ಗಾಳಿ ಹೋದಾಗ ಆ ಗಾಳಿಯ ಮುಖಾಂತರ ನಮ್ಮ ಬಾಡಿಗೆ ಪೂರ್ತಿ ಸಂಪೂರ್ಣವಾದಂಥ ಆಕ್ಸಿಜನನ್ನು ದೀರ್ಘವಾಗಿ ಕೊಡ್ತಾ ಹೋದಾಗ ನಾವು ನಮ್ಮ ಬಾಡಿಯಲ್ಲಿರುವಂಥ ಎಲ್ಲ ಪಾರ್ಟ್ಸ್ಗಳಿಗೂ ಕೂಡ ಆಕ್ಸಿಜನ್ ಕ್ಲಿಯರ್ ಆಗಿ ಹೋಗ್ಬಿಟ್ಟು ರಕ್ತ ಪರಿಚಲನೆ ಕ್ಲಿಯರ್ ಆಗಿ ಆಗ್ತಾ ಹೋಗುತ್ತೆ. ಇದರಿಂದ ನಾವು ಯಾವಾಗಲೂ ಏನಾಗಿರ್ತೀವಿ, ಆ್ಯಕ್ಟಿವ್ ಆಗಿರ್ತೀವಿ. ಹಾಗೆ ನಾವು ಜಾಸ್ತಿ ನಿದ್ದೆ ಮಾಡುವಂಥದ್ದು, ಲೇಸಿನೆಸ್ ಅನ್ನುವಂಥದ್ದು ಏನಿರುತ್ತಲ್ಲ, ಇದು ಕೂಡ ಹೋಗುತ್ತೆ. ಹಾಗೆ ನಾವು ಜಾಸ್ತಿ ಸಿಟ್ ಮಾಡ್ಕೊಳ್ಳಲ್ಲ. ಹಾಗೆಯೇ ನಮ್ಮ ಒಂದು ರಕ್ತ ಪರಿಚಲನೆ ಜಾಸ್ತಿ ಆಗುತ್ತೆ. ಆಲೋಚನೆ ಶಕ್ತಿ ಕೂಡ ಡಿಫ್ರೆಂಟ್ ವೇಯಲ್ಲಿ ಚೇಂಜಸ್ಮೆಂಟ್ ಆಗ್ತಾ ಹೋಗುತ್ತೆ. ಮೆದುಳಿಗೆ ಜಾಸ್ತಿ ಗಾಳಿ ಹೋದಾಗ ಮೆದುಳು ಕೂಡ ತುಂಬಾ ಚುರುಕಾಗ್ತಾ ಹೋಗುತ್ತೆ. ಇನ್ನು ಸೃಜನಶೀಲತೆ ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ. ಸ್ಟ್ರೆಸ್ ಕೂಡ ಕಡಿಮೆ ಆಗುತ್ತಾ ಹೋಗುತ್ತೆ. ಎಲ್ಲಕ್ಕಿಂತ ಹೆಚ್ಚಾಗಿ ದೀರ್ಘ ಆಯುಷಿಗಳಾಗ್ತೀರಾ. ಯಾರು ದೀರ್ಘವಾಗಿ ಉಸಿರನ್ನು ಜಾಸ್ತಿ ಎಳ್ಕೊಳ್ತಾರೋ, ದೀರ್ಘವಾದಂಥ ಉಸಿರಾಟ ಕ್ರಿಯೆಯನ್ನು ಒಳಗೊಂಡಿರ್ತಾರೋ ಅವರು ದೀರ್ಘಾಯುಷಿಗಳಾಗಿರ್ತಾರೆ. ಹಾಗಾಗಿಯೇ ಋಷಿ ಮುನಿಗಳು ತುಂಬ ತುಂಬ ವರ್ಷಗಳ ಗಟ್ಟಲೆ ಅವರು ಧ್ಯಾನ ಸ್ಥಿತಿಯಲ್ಲಿ ಇದ್ದು ಹೊರಗೆ ಬಂದರೂ ಕೂಡ ತುಂಬ ವರ್ಷಗಳವರೆಗೆ ಬದುಕ್ತಿದ್ರು. ಹಿಂದಿನ ಕಾಲದಲ್ಲಿ ಎಲ್ಲರೂ ಕೂಡ, ಅಂದರೆ ಎಲ್ಲರೂ ಕೂಡ ಸಾಮಾನ್ಯವಾಗಿ 100 ವರ್ಷದ ಮೇಲೇ ಬದುಕ್ತಾ ಇದ್ರು. ಬಟ್ ನಾವಿವಾಗ ಹಾಗಿಲ್ಲ. ಶುದ್ಧವಾದಂಥ ಗಾಳಿ ನಮಗೆ ಸಿಗ್ತಾ ಇಲ್ಲ, ಒಳ್ಳೆ ಆಹಾರ ಸಿಗ್ತಾ ಇಲ್ಲ, ಎಲ್ಲದೂ ಕೂಡ ಕೃತಕವಾಗಿಯೇ ನಾವು ಸೇವನೆ ಮಾಡೋದ್ರಿಂದ ಸ್ವಲ್ಪ ಇದೆಲ್ಲದರಿಂದ ಎಫೆಕ್ಟ್ ಆಗ್ತಾ ಇದೆ. ಸೊ ನಾವೇನು ಮಾಡಬೇಕಾಗತ್ತೆ, ಒಂದಿಷ್ಟನ್ನು ನಮ್ಮ ಜೀವನದಲ್ಲಿ ಬದಲಾವಣೆಯನ್ನು ಮಾಡಿಕೊಂಡ್ರೆ ಖಂಡಿತ ನಾವೇನು ಮಾಡ್ಬೋದು, ನಾವು ಕೂಡ ದೀರ್ಘಾಯುಷಿಗಳಾಗಿ ಬದುಕ್ಬೋದು. ಸೊ ಇದೆಲ್ಲದೂ ಕೂಡ ಬರ್ತಾ ಹೋಗುತ್ತೆ. ಯಾವುದು ಆಕ್ಸಿಜನನ್ನು ಜಾಸ್ತಿ ನಮ್ಮ ಬಾಡಿಗೆ ಕೊಡೋದ್ರಿಂದ. ಅದನ್ನು ಕೊಡುವಂಥದ್ದು ಏನೂ ಇಲ್ಲ, ಪ್ರಾಣಾಯಾಮವನ್ನು ಮಾಡಬೇಕಾಗತ್ತೆ. ಅಂದರೆ ದೀರ್ಘವಾದಂಥ ಉಸಿರನ್ನು ತಗೊಳ್ಬೇಕು, ದೀರ್ಘವಾದಂಥ ಉಸಿರನ್ನು ಬಿಡಬೇಕು ಅನ್ನುವಂಥದ್ದು. ಹಾಗಾಗಿನೇ ಧ್ಯಾನ ಮಾಡೋಕ್ಕಿಂತ ಮುಂಚಿತವಾಗಿ, ಧ್ಯಾನ ಸ್ಥಿತಿಗೆ ನಾವು ಹೋಗೋದಕ್ಕಿಂತ ಮುಂಚಿತವಾಗಿಯೇ ನಾವು ಜಾಸ್ತಿ ಅಂದರೆ ದೀರ್ಘವಾದಂಥ ಉಸಿರನ್ನು ತಗೊಳ್ಳಿ, ದೀರ್ಘವಾದಂಥ ಉಸಿರನ್ನು ಬಿಡಿ ಅಂತ ಹೇಳುವಂಥದ್ದು ಇದೇ ಉದ್ದೇಶಕ್ಕೆ ಆಗಿರುತ್ತೆ. ಹಾಗೆಯೇ ನಮ್ಮ ಬಾಡಿಯ ಒಳಗಡೆ ಇರುವಂಥ ಟಾಕ್ಸಿನ್ ಎಲ್ಲವೂ ಕೂಡ ಹೊರಗೆ ಹೋಗಲಿಕ್ಕೆ, ಹಾಗೆ ಸಣ್ಣ ಪುಟ್ಟ ಏನಾದರೂ ಕಾಯಿಲೆಗಳಿದ್ವು ಅಂದರೆ ಅವೆಲ್ಲವೂ ಕೂಡ ವಾಸಿಯಾಗಿ ಕೂಡ ಹೋಗುತ್ತೆ. ಈ ಉಸಿರಾಟದಿಂದ ತುಂಬ ಅಂದರೆ ತುಂಬಾ ಸ್ಪೆಷಲ್ ಆದಂಥ ಒಂದು ಯೂಸಸ್ ಕೂಡ ನಮ್ಮ ಬಾಡಿಗೆ ಇರುತ್ತೆ. ಸೊ ಹಾಗಾಗಿ ಇನ್ನು ನಾವು ಊಟದಲ್ಲಿ ಮಿತಿ ಇರಬೇಕು, ಮಿತವಾದಂಥ ಆಹಾರವನ್ನು ಸೇವನೆ ಮಾಡಬೇಕಾಗತ್ತೆ. ನಾವು ಎತ್ತ ಬೇಕತ್ತಗೆ ಆಹಾರವನ್ನು ಸೇವನೆ ಮಾಡುವಂಥದ್ದಲ್ಲ. ಮೊದಲು ನಮ್ಮ ಒಂದು ನಮಗೆ ಬಾಡಿಗೆ ಬೇಕಾಗಿರುವಂಥದ್ದು ಈ ಉಸಿರಾಟದ ಮುಖಾಂತರ ಟಾಕ್ಸಿನನ್ನು ಹೊರಗೆ ಹಾಕಿದ ನಂತರ ನಾವು ಮುಖ್ಯವಾಗಿ ಮಾಡಬೇಕಾಗಿರುವಂಥದ್ದು ನಮ್ಮ ಒಂದು ಬಾಡಿಗೆ ಕೊಡಬೇಕಾಗಿರುವಂಥದ್ದು ನೀರನ್ನು ಕೊಡಬೇಕು. ಫಸ್ಟು ನೀರನ್ನು ಕುಡಿಬೇಕು. ನೀರು ಮತ್ತು ಹಣ್ಣಿನಿಂದಲೇ ನಮ್ಮ ದಿನನಿತ್ಯದ ಒಂದು ಆರಂಭ, ಊಟದ ಆರಂಭ ಸ್ಟಾರ್ಟ್ ಆಗಿರಬೇಕು. ಮಧ್ಯದಲ್ಲಿ ಊಟವನ್ನು ಮಾಡ್ಕೋಬೇಕು. ನಂತರ ಮತ್ತೆ ಮಲಗುವಾಗಲೂ ಕೂಡ ಅಷ್ಟೇ ಹಣ್ಣು ಮತ್ತು ನೀರಿನಿಂದಲೇ ಎಂಡ್ ಮಾಡಬೇಕಾಗತ್ತೆ. ನಮ್ಮ ಬಾಡಿಗೆ ಬೇಕಾಗಿರುವಂಥದ್ದು ಎಷ್ಟು ಆಹಾರ ಬೇಕೋ ಅಷ್ಟನ್ನೇ ಕೊಡಬೇಕು. ಜಾಸ್ತಿ ಯಥೇಚ್ಛವಾಗಿ ಕೊಡುವಂಥದ್ದು, ಬಹಳ ಜಾಸ್ತಿ ನಾವೇನಾದರೂ ಆಹಾರವನ್ನು ನಾವು ಸೇವನೆ ಮಾಡ್ತಾ ಹೋದ್ವಿ ಅಂತಂದರೆ ತುಂಬ ಲೇಸಿನೆಸ್ ಆಗ್ತೀವಿ, ಅಥವಾ ಫ್ಯಾಟ್ ಜಾಸ್ತಿ ಆಗುತ್ತೆ, ಇನ್ನೇನೋ ಬೇರೆ ಬೇರೆ ಬರುತ್ತೆ, ಹಾಗೆ ಯಾವುದ್ಯಾವುದೋ ಕಾಯಿಲೆಗಳು ಕೂಡ ಬರುತ್ತೆ. ಎಲ್ರಿಗೂ ಇದೆಲ್ಲ ಗೊತ್ತಿರುವಂಥ ವಿಷಯನೇ. ಸೊ ಹಾಗಾಗಿ ನಾವೊಂದು ಫುಲ್ ಧ್ಯಾನ ಸ್ಥಿತಿಯಲ್ಲೇ ಇರಬೇಕು, ನಾವು ಜಾಗೃತರಾಗಿರಬೇಕು, ನಮ್ಮ ಮೈಂಡ್ ಮತ್ತು ನಮ್ಮ ಬಾಡಿ ಜಾಗೃತವಾಗಿ ಯಾವಾಗಲೂ ಇರಬೇಕು ಅಂತಂದರೆ ಮಿತವಾದ ಆಹಾರದ ಒಂದು ವ್ಯವಸ್ಥೆಯೂ ಕೂಡ ರೂಢಿ ಮಾಡ್ಕೊಳ್ಳುವಂಥದ್ದು ತುಂಬಾ ಅವಶ್ಯಕ. ನೆಕ್ಸ್ಟು ತುಂಬ ಮುಖ್ಯವಾಗಿ ಇರುವಂಥದ್ದು ಇಂದ್ರಿಯಗಳ ಕಂಟ್ರೋಲ್ ಮಾಡುವಂಥದ್ದು. ಅಂದರೆ ಪಂಚೇಂದ್ರಿಯಗಳನ್ನು ನಾವು ಕಂಟ್ರೋಲ್ ಮಾಡುವಂಥ, ಹತೋಟಿಗೆ ತಂದುಕೊಳ್ಳುವಂಥ ವ್ಯವಸ್ಥೆಯನ್ನು ಮಾಡ್ಕೋಬೇಕಾಗತ್ತೆ. ನಮ್ಮ ಒಂದು ಬಾಡಿಯಲ್ಲಿರುವಂಥ ಎಲ್ಲ ಇಂದ್ರಿಯಗಳನ್ನು ಕಂಟ್ರೋಲ್ ಮಾಡ್ಕೊಳ್ಳುವಂಥ ಶಕ್ತಿ ನಮಗೆ ಬರಬೇಕಾಗತ್ತೆ. ಇದೆಲ್ಲದೂ ಕೂಡ ಬರುವಂಥದ್ದು ಧ್ಯಾನದ ಮುಖಾಂತರನೇ ಬರುವಂಥದ್ದು. ಧ್ಯಾನವನ್ನು ಯಾವ ವ್ಯಕ್ತಿ ತನ್ನ ಜೀವನದಲ್ಲಿ ಕರಗತ ಮಾಡ್ಕೊಳ್ತಾನೋ ಆತ ಎಲ್ಲದರಿಂದನೂ ಕೂಡ ಎಲ್ಲ ಇಂದ್ರಿಯಗಳ ನಿಗ್ರಹವನ್ನು ಮಾಡುವಂಥ ಶಕ್ತಿಯನ್ನು ಪಡ್ಕೊಳ್ತಾನೆ. ಅದನ್ನು ಪಡ್ಕೊಂಡ ಅಂತ ಹೇಳಿದರೆ ಆತ ಯಾವುದೇ ಕೆಲಸ ಮಾಡಲಿ, ಯಾವುದೇ ಒಂದು ಕೆಲಸ ಮಾಡಬೇಕು ಅಂತ ಅಂದ್ಕೊಳ್ಳಿ, ಯಾವತ್ತೂ ಕೂಡ ಆತನಿಗೆ ಸೋಲು ಅನ್ನುವಂಥದ್ದೇ ಬರೋದಿಲ್ಲ. ಅಂದರೆ ಅಷ್ಟು ಪರ್ಫೆಕ್ಟ್ ಆಗಿರ್ತಾನೆ. ಆತನ ಇಂದ್ರಿಯಗಳನ್ನು ಕಂಟ್ರೋಲ್ ಮಾಡುವಂಥ ಶಕ್ತಿ ಅವನಿಗಿರತ್ತೆ. ಅದರಿಂದ ಪಂಚೇಂದ್ರಿಯಗಳು ಕೂಡ ಅವನಿಗೆ ಸಾಥನ್ನು ಕೊಡ್ತವೆ, ಆತನಿಗೆ ಸಪೋರ್ಟ್ ಮಾಡ್ತವೆ. ಪಂಚೇಂದ್ರಿಯಗಳು ಎಲ್ಲವೂ ಕೂಡ ಆತನೊಂದಿಗೆ ಇದ್ದಾಗ ಆತನಿಗೆ ಯಾವುದೇ ಥರದ ಸೋಲು ಅನ್ನುವಂಥದ್ದು ಇರೋದೇ ಇಲ್ಲ. ಸೊ ಇಲ್ಲಿ ನಾವು ಕೆಲವೊಂದಿಷ್ಟನ್ನು ಪಾಲನೆ ಮಾಡಬೇಕಾಗತ್ತೆ. ನಮ್ಮೊಳಗಡೆ ಒಂದು ಅತ್ಯುತ್ತಮವಾದಂಥ ಸ್ಕಿಲ್ಗಳನ್ನು ಬೆಳೆಸ್ಕೋಬೇಕಾಗತ್ತೆ. ನಾವು ಇಂದ್ರಿಯಗಳನ್ನು ಕಂಟ್ರೋಲ್ ಮಾಡ್ಕೋಬೇಕು ಅಂದ ತಕ್ಷಣವೇ ಬರೀ ಧ್ಯಾನ ಮಾಡಿದ್ವಿ ಅಂತಂದರೆ ಆಗಲ್ಲ. ಒಳ್ಳೆಯ ವಿಚಾರಗಳನ್ನು ಆಲೋಚನೆ ಮಾಡುವಂಥದ್ದು, ಒಳ್ಳೆಯ ಕೆಲಸಗಳನ್ನು ಮಾಡುವಂಥದ್ದು, ಎಲ್ಲಿ ಮಾತಾಡಬೇಕು ಎಲ್ಲಿ ಮೌನವಾಗಿರಬೇಕು ಅನ್ನುವಂಥದ್ದು ಗೊತ್ತಿರಬೇಕು. ಹಾಗೆ ನಮ್ಮ ಜಾಣ್ಮೆಯ ಪ್ರದರ್ಶನ ಎಲ್ಲಿ ಬೇಕಂದಲ್ಲಿ ಮಾಡುವಂಥದ್ದಲ್ಲ, ಎಲ್ಲಿ ಅವಶ್ಯಕತೆ ಇದೆಯೋ ಅಲ್ಲಿ ಮಾಡುವಂಥದ್ದು. ನಿನ್ನನ್ನು ನೀನು ಪ್ರೂವ್ ಮಾಡ್ಕೊಳ್ಳುವಂಥ ಅವಕಾಶ ಸಿಕ್ಕಾಗ ಮಾತ್ರ ನಿನ್ನನ್ನು ನೀನು ಪ್ರೂವ್ ಮಾಡ್ಕೊಳ್ಳುವಂಥದ್ದು. ಎಲ್ಲಿ ಬೇಕಾದಲ್ಲಿ ನಿಮ್ಮತನವನ್ನು ಬಿಟ್ಕೊಳ್ಬಾರ್ದು, ನಿಮ್ಮ ಒಂದು ರೆಸ್ಪೆಕ್ಟನ್ನು ಎಲ್ಲೂ ಕೂಡ ಹಾಳು ಮಾಡ್ಕೋಬಾರ್ದು. ಸೊ ಇದ್ರ ಜೊತೆಗೆ ನೀವು ಮಾಡುವಂಥ ಕೆಲಸದಲ್ಲಿ ನಿಮಗೆ ಪರ್ಫೆಕ್ಟೆನ್ಸ್ ಇರಬೇಕು. ನೀವು ಏನು ಕೆಲಸ ಮಾಡ್ತಾ ಇದ್ದೀರಾ ಅದರದ್ದೊಂದು ಕ್ಲಾರಿಟಿ ನಿಮಗಿರಬೇಕು. ಹಾಗೆ ನಿಮ್ಮ ಗುರಿ ನಿಖರವಾಗಿರಬೇಕು. ನಿಮ್ಮ ಮ್ಯಾನಿಫೆಸ್ಟೇಷನ್ ಮತ್ತು ಅಫರ್ಮೇಷನ್ಸ್ ಯಾವಾಗಲೂ ಸ್ಪಷ್ಟವಾಗಿರಬೇಕು. ಹಾಗೆಯೇ ನೀವು ಮಾಡುವಂಥ ಕೆಲಸದಲ್ಲಿ ಯಶಸ್ಸು ನಿಮಗೆ ಖಂಡಿತ ಸಿಕ್ಕೇ ಸಿಗುತ್ತೆ ಅನ್ನುವಂಥ ಒಂದು ನಂಬಿಕೆ ಕೂಡ ಇರಬೇಕು. ಇದನ್ನೆಲ್ಲದನ್ನು ನೀವು ಮಾಡಿಕೊಂಡ್ರಿ ಅಂತ ಹೇಳಿದರೆ ಖಂಡಿತ ಯಶಸ್ಸು ಅನ್ನುವಂಥದ್ದು ನಿಮ್ಮ ಜೊತೆಗೆ ಬಂದೇ ಬರುತ್ತೆ. ನೆಕ್ಸ್ಟು ಯಾವಾಗಲೂ ಖುಷಿ ಖುಷಿಯಾಗಿರುವಂಥದ್ದು. ಖುಷಿಯಾಗಿರುವಂಥದ್ದು ಅಂತಂದರೆ ಎಲ್ರಿಗೂ ಕೂಡ ಯಾವಾಗಲೂ ಖುಷಿಯಾಗಿರಲಿಕ್ಕೆ ಸಾಧ್ಯತೆ ಇಲ್ಲ. ಮಕ್ಕಳನ್ನು ನೋಡಿ ಎಷ್ಟು ಮುಗ್ಧತೆಯಿಂದ ಇರ್ತಾರೆ. ಋಷಿಮುನಿಗಳನ್ನು ನೋಡಿ ಅವರನ್ನು ನೋಡಿದರೆ ನಮಗೆ ಏನು ಯಾವುದೇ ಥರದ ಬೇರೆ ಭಾವನೆಯೇ ಬರಲ್ಲ. ಮಗುವನ್ನು ನೋಡಿದ್ರೆ ಯಾವುದೇ ಮಗುವನ್ನು ನೋಡಿ ನಮಗೆ ತಕ್ಷಣಕ್ಕೆ ಆ ಮಗುವನ್ನು ಮುದ್ದಾಡಬೇಕು ಅನಿಸುತ್ತೆ, ಮಾತಾಡಬೇಕು ಅನಿಸ್ತಿರತ್ತೆ. ಸೊ ಅಷ್ಟು ಮುಗ್ಧತೆ ಇರುತ್ತೆ. ಅಂಥ ಒಂದು ಹ್ಯಾಪಿನೆಸ್ ನಮ್ಮೊಳಗಡೆ ಬರಬೇಕು ಅಂತ ಅಂದರೆ ನಾವು ಯಾವಾಗಲೂ ಹಸನ್ಮುಖರಾಗಿರಬೇಕು, ಯಾವಾಗಲೂ ನಗ್ತಾ ಇರಬೇಕಾಗತ್ತೆ. ಏನೇ ಬರಲಿ ಅದನ್ನು ಸಮಭಾಗವಾಗಿ ಸಮಾನವಾಗಿ ಸ್ವೀಕರಿಸುವಂಥ ಮನಸ್ಥಿತಿ ನಮಗೆ ಬರಬೇಕಾಗತ್ತೆ.
ಯಾವುದೇ ವಿಷಯ ಆಗಿರಲಿ ಅದನ್ನು ಜಾಸ್ತಿ ತಲೆ ಕೆಡಿಸ್ಕೋಬಾರ್ದು. ಅದೇನೋ ಬಂದಿದೆ, ಅದರ ಪಾಡಿಗೆ ಅದು ಬರ್ತಾ ಇದೆ, ಸೊ ಹೋಗುತ್ತೆ ಅನ್ನುವಂಥದ್ದು. ಆಲ್ is well ಅನ್ನುವಂಥ ಪಾಲಿಸಿಯನ್ನು ನಿಮ್ಮ ಲೈಫಲ್ಲಿ ಅಳವಡಿಕೆ ಮಾಡಿಕೊಂಡ್ರಿ ಅಂತಂದರೆ ಯಾವುದೇ ಕಾರಣಕ್ಕೂ ನೀವು ದುಃಖ ಪಡಲಿಕ್ಕೆ ಸಾಧ್ಯತೆ ಇಲ್ಲ. ನೀವೇನು ಹೇಳ್ತೀರಾ, ನಮಗಿರೋ ಕಷ್ಟಗಳು ನಿಮಗೇನು ಗೊತ್ತು ಮೇಡಮ್ ಅಂತ ಹೇಳಿ ಕೆಲವೊಬ್ಬರು ಕೇಳ್ಬೋದು. ಎಲ್ಲರಿಗೂ ಕೂಡ ಮನುಷ್ಯ ಅಂತ ಅಂದಮೇಲೆ ಈ ಥರದ ಕಷ್ಟ ನಷ್ಟಗಳು ಬರುವುದು ಸಹಜ. ಅದನ್ನು ನಾವು ನಗ್ನಗ್ತಾ ಸ್ವೀಕರಿಸಬೇಕು ಅಂತ ಅಲ್ಲ, ಸವಾಲಾಗಿ ಸ್ವೀಕರಿಸಬೇಕು. ಅದನ್ನು ನಾನು ಬಗೆಹರಿಸ್ಕೊಂಡೇ ಹರಿಸ್ಕೊಳ್ತೀನಿ ಅನ್ನುವಂಥ ಮನಸ್ಥಿತಿ ನಮಗಿರಬೇಕು. ಏನೇ ಬರಲಿ ಅದನ್ನು ಹೋರಾಡಲಿಕ್ಕೆ ನಾವು ತಯಾರಿರಬೇಕಾಗತ್ತೆ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತಂದರೆ, ಮನುಷ್ಯ ಜನ್ಮ ಎಲ್ಲ ಪ್ರಾಣಿಗಳಿಗಿಂತನೂ ತುಂಬ ಶ್ರೇಷ್ಠ ಅಂತ ಹೇಳ್ತಾರೆ. ಹಾಗಾದರೆ ನಾವಿಲ್ಲಿ ಬಂದಿರುವಂಥದ್ದು ನಮಗೆ ಆ ದೇವರು ಕೊಟ್ಟಿರುವಂಥ ಅವಕಾಶದಲ್ಲಿ ಪ್ರತಿ ಕ್ಷಣ, ಪ್ರತಿ ನಿಮಿಷ, ಪ್ರತಿ ದಿನಾನೂ ಕೂಡ ಕಳೆದು ಹೋಗ್ತಾ ಇದೆ. ನಮಗೊಂದಿಷ್ಟು ಆಯುಷ್ ಅಂತ ಕೊಟ್ಟಿದ್ದಾನೆ ದೇವರು. ಆ ಆಯುಷಲ್ಲಿ ನಾವೇನು ಮಾಡ್ತಾ ಇದ್ದೀವಿ, ಪ್ರತಿ ಕ್ಷಣನೂ ಕೂಡ ಲೆಸ್ ಆಗ್ತಾ ಇದೆ. ಅದು ವೃದ್ಧಿ ಅಂತೂ ಆಗಲ್ಲ, ಲೆಸ್ ಆಗ್ತಾನೆ ಇರುತ್ತೆ. ಸೊ ಆ ಕ್ಷಣಗಳು ಕಳೆದು ಹೋಗ್ತಾ ಇದ್ದೇವೆ ಅನ್ನುವಂಥ ಅರಿವು ನಮಗಿರ್ಬೇಕಾಗತ್ತೆ. ಹಾಗೇನೇ ನಮ್ಗೆ ಬಂದಿರುವಂಥ ಕಷ್ಟಗಳಿರ್ಬೋದು ಅಥವಾ ಯಾವುದೇ ಸುಖಗಳಿರ್ಬೋದು, ಅದೆಲ್ಲವೂ ಕೂಡ ಶಾಶ್ವತ ಅಲ್ಲ. ಆ ಕ್ಷಣಕ್ಕಿರತ್ತೆ, ಆ ಕ್ಷಣಕ್ಕೆ ಹೋಗ್ಬಿಡತ್ತೆ. ಇದನ್ನೇ ಅಲ್ವಾ ಶ್ರೀಕೃಷ್ಣ ಪರಮಾತ್ಮ ಅರ್ಜುನನವ್ರಿಗೆ ಹೇಳಿರುವಂಥದ್ದು, ಈ ಸಮಯ ಹೀಗೆ ಇರೋದಿಲ್ಲ ಅಂಥೇಳಿ. ಸೊ ಹಾಗಾಗಿನೇ ಎಲ್ರಿಗೂ ಕೂಡ ಅಷ್ಟೇ ಹೇಳುವಂಥದ್ದು, ಅದ್ರ ಪಾಡಿಗೆ ಅದನ್ನು ಬಿಟ್ಬಿಡಿ. ಆಲ್ is well ಅನ್ನುವಂಥ ಪಾಲಿಸಿಯನ್ನು ನಿಮ್ಮ ಲೈಫಲ್ಲಿ ಅಳವಡಿಕೆ ಮಾಡ್ಕೊಳ್ತಾ ಹೋಗಿ. ಯಾವಾಗಲೂ ಕೂಡ ನೀವು ಕೂಡ ಹ್ಯಾಪಿಯಾಗಿರ್ತೀರ. ಎಲ್ಲರ ಥರನೇ ನೀವು ಕೂಡ ಇರಲಿಕ್ಕೆ ಸಾಧ್ಯತೆ ಇದೆ. ಇನ್ನು ತುಂಬಾ ಇಂಪಾರ್ಟೆಂಟ್ ಏಕಾಗ್ರತೆ. ಧ್ಯಾನ ಮಾಡುವಾಗ ಆಗಿರ್ಬೋದು, ಯಾವುದೇ ಕೆಲಸ ಕಾರ್ಯವನ್ನು ಮಾಡುವಾಗ ಆಗಿರ್ಬೋದು, ಕಾನ್ಸಂಟ್ರೇಟ್ ಅನ್ನುವಂಥದ್ದು ತುಂಬಾ ಅಂದರೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನೀವು ಯಾವುದೇ ಒಂದು ಕೆಲಸವನ್ನು ಮಾಡ್ತಾ ಇದ್ದೀರಿ ಅಂತಂದರೆ ಅದರಲ್ಲಿ ನಿಮಗೆ ಏಕಾಗ್ರತೆ ಇರಲಿಲ್ಲ ಅಂತಂದರೆ ಯಾವುದೇ ಕಾರಣಕ್ಕೂ ಅದು ಫಿಲ್ಫುಲ್ ಆಗಲಿಕ್ಕೆ ಸಾಧ್ಯತೆ ಇಲ್ಲ. ನೀವೇನೇ ಅಂದ್ಕೊಂಡಿರ್ಬೋದು, ಇವಾಗ ಸಾಕಷ್ಟು ಜನ ಮೆಡಿಟೇಷನನ್ನು ಮಾಡ್ತಾ ಇದ್ದೀರಾ, ಮ್ಯಾನಿಫೆಸ್ಟೇಷನನ್ನು ಮಾಡ್ಕೊಳ್ತಾ ಇದ್ದೀರಾ, ಅಫರ್ಮೇಷನನ್ನು ಮಾಡ್ತಾ ಇದ್ದೀರಾ, ಎಲ್ಲನೂ ಕೂಡ ಮಾಡ್ತಾ ಇದ್ದೀರಾ. ಆದರೆ ಇದರ ಎಲ್ಲದ್ರದ್ದು ಹಿಂದೆ ನಂಬಿಕೆ ಇರಬೇಕು ಮತ್ತು ಅದನ್ನು ನೀವು ಮಾಡ್ತಾ ಇರುವಾಗ ಏಕಾಗ್ರತೆ ಇರಬೇಕು. ಇದಿರಲಿಲ್ಲ ಅಂತಂದರೆ ಯಾವುದೇ ಕಾರಣಕ್ಕೂ ಮಾಡಲಿಕ್ಕೆ ಆಗಲ್ಲ. ಏಕಾಗ್ರತೆಯನ್ನು ಕಂಡ್ಕೋಬೇಕು ಅಂತಂದರೆ ನಾವು ಏನು ಮಾಡಬೇಕು? ತುಂಬ ಸಿಂಪಲ್. ನಾನು ಈಗಾಗಲೇ ಹೇಳಿದಂಥ ರೀತಿಯೇ ನೀವು ಯಾವುದೇ ಕೆಲಸವನ್ನು ತುಂಬ ಇಷ್ಟಪಟ್ಟು ಮಾಡಬೇಕು ಕೆಲಸದಲ್ಲಿ ಮಾಡುವಾಗ. ಇನ್ನು ಧ್ಯಾನ ಮಾಡುವಾಗ ತುಂಬ ಅಂದರೆ ತುಂಬ ಸಿಂಪಲ್. ನಿಮಗೆ ಸಾಕಷ್ಟು ಆಲೋಚನೆಗಳು ಬಂದೇ ಬಂದಿರತ್ತೆ. ಆಲೋಚನೆಗಳೆಲ್ಲವನ್ನು ಕೂಡ ಸ್ವೀಕರಿಸ್ತಾ ಅವುಗಳಿಗೆ ಯಾವುದೇ ಥರದ ಲೇಬಲನ್ನು ಕೊಡದೆ, ಯಾವುದೇ ಥರದ ಜಡ್ಜ್ಮೆಂಟನ್ನು ಕೊಡದೆ, ನಿಮ್ಮ ಉಸಿರಾಟ ಕಡೆ, ನೀವು ಉಸಿರಾಟವನ್ನು ಯಾವ ರೀತಿ ಮಾಡ್ತಾ ಇದ್ದೀರಾ ಅನ್ನೋದ್ರ ಕಡೆ ಗಮನಿಸಬೇಕು. ಒಬ್ರು ಯಾರೋ ಕಮೆಂಟ್ ಮಾಡಿದರು, ಉಸಿರಾಟದ ಕಡೆ ಗಮನ ಕೊಡೋದು ಅಂದರೆ ಹೇಗೆ ಅಂತ ಹೇಳಿ. ಧ್ಯಾನಕ್ಕೆ ಕುಂತಾಗ ಸಾಕಷ್ಟು ಯೋಚನೆಗಳು ಬರ್ತಾ ಇರುತ್ತೆ. ಆ ಯೋಚನೆಗಳನ್ನು ಸುಮ್ಮನೆ ಹಾಗೆ ಬಿಡಬೇಕು. ನೀವು ಉಸಿರನ್ನು ದೀರ್ಘವಾಗಿ ಹೇಗೆ ಎಳ್ಕೊಳ್ತೀರಲ್ವ, ಸೊ ಅದನ್ನು ಗಮನಿಸಬೇಕು. ಹಾಗೆ ದೀರ್ಘವಾಗಿ ಉಸಿರನ್ನು ಹೊರಗೆ ಬಿಡ್ತಾ ಇರ್ತೀರಲ್ವ, ಸೊ ಆ ಕಡೆ ಗಮನ ಕೊಡಬೇಕು ಅಷ್ಟೇ. ಇಷ್ಟು ಮಾಡ್ತಾ ಹೋಗಿ ಖಂಡಿತ ನಿಮ್ಗೆ ಯೂಸಸ್ ಆಗುತ್ತೆ.
ಈ ಎಲ್ಲ ವಿಷಯಗಳನ್ನು ನಮ್ಮ ಜೀವನದಲ್ಲಿ ನಾವು ಅಳವಡಿಕೆ ಮಾಡ್ಕೊಂಡಿದ್ವಿ ಅಂತಂದರೆ, ಇವುಗಳ ಎಲ್ಲದರ ಮೇಲೂ ಕೂಡ ನಮ್ಮ ನಿಗಾ ಇತ್ತು ಅಂತ ಹೇಳಿದ್ರೆ, ನೀವು ಧ್ಯಾನವನ್ನು ಮಾಡಿ ಬೆಳಗ್ಗೆ ಒಂದು 10 ನಿಮಿಷ, 20 ನಿಮಿಷ, ಅರ್ಧ ತಾಸು ಅಥವಾ 1 ಅವರ್ ನೀವೇನಾದರೂ ಸಂಜೆ ಅಥವಾ ಬೆಳಗ್ಗೆ ಧ್ಯಾನ ಮಾಡಿದ್ರಿ ಅಂತಂದರೆ, ಇನ್ನೂ 24 ಅವರ್ಸ್, ಇನ್ನೂ ಒಂದು 23 and half an hours ಏನು ಟೈಮ್ ಇರುತ್ತಲ್ವ, ಸೊ ಅಷ್ಟೂ ಟೈಮು ನೀವೇನಾಗಿರ್ತೀರ, ಫುಲ್ ಆ್ಯಕ್ಟಿವ್ ಆಗಿರ್ತೀರ, ತುಂಬ ಧ್ಯಾನ ಸ್ಥಿತಿಯಲ್ಲ ಇರ್ತೀರ. ಹಾಗೆ ನಿಮ್ಮ ಮನಸ್ಸು ನಿಮ್ಮ ಬಾಡಿ ಎರಡೂ ಕೂಡ ಕಂಟ್ರೋಲಲ್ಲಿರುತ್ತೆ. ಹಾಗೆಯೇ ನಿಮ್ಮ ಮೈಂಡ್ ಯಾವಾಗಲೂ ಕೂಡ ಜಾಗೃತವಾಗಿರುತ್ತೆ. ನೀವು ಜಾಗೃತಿಯಿಂದ ಇದ್ರಿ ಅಂತ ಹೇಳಿದರೆ, ಏಕಾಗ್ರತೆಯಿಂದ ಇದ್ರಿ ಅಂತ ಹೇಳಿದರೆ, ನೀವೊಂದು ಎಂಜಾಯನ್ನು ಮಾಡ್ತಾ ಇದ್ರಿ ಅಂತ ಹೇಳಿದರೆ, ಪಂಚೇಂದ್ರಿಯಗಳನ್ನು ಕಂಟ್ರೋಲ್ ಮಾಡ್ಕೊಂಡ್ರಿ ಅಂತ ಹೇಳಿದರೆ, ಆ ಮನಸ್ಥಿತಿಯಲ್ಲಿ ನೀವೇನೇ ಬೇಡ್ಕೊಳ್ಳಿ, ಏನೇ ಮಾಡಿ, ಎಲ್ಲದೂ ಕೂಡ ನಡೀತಾ ಹೋಗುತ್ತೆ. ನೀವೇನು ಅಂದ್ಕೊಂಡಿದ್ದೀರಾ ಅದು ನೀವು ಆಗ್ತಾ ಹೋಗ್ತೀರಾ. ಸೊ ಇದೆಲ್ಲದನ್ನು ಕೂಡ ನಮ್ಮ ಜೀವನದಲ್ಲಿ ಅತ್ಯಂತ ಅವಶ್ಯಕವಾಗಿ ನಾವು ಫಾಲೋ ಮಾಡಲೇಬೇಕಾಗುತ್ತೆ. ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ಇದೆಲ್ಲ ಮಾಹಿತಿ ಕೂಡ ನೀವಷ್ಟೇ ಕೇಳಿದರೆ ಹೇಗೆ, ನಿಮ್ಮ ಫ್ರೆಂಡ್ಸಿಗೆ ಅಥವಾ ನಿಮ್ಮ ಆತ್ಮೀಯರಿಗೂ ಕೂಡ ಕೇಳಿಸ್ಕೋಬೇಕಲ್ವ, ಅವರು ಕೂಡ ಅವ್ರ ಲೈಫಲ್ಲಿ ಅಳವಡಿಕೆ ಮಾಡ್ಕೋಬೇಕಲ್ವ. ಸೊ ಅದಕ್ಕೋಸ್ಕರ ಈ ವಿಡಿಯೋವನ್ನು ಶೇರ್ ಮಾಡಿ. ವಿಡಿಯೋವನ್ನು ಕೊನೆವರೆಗೂ ನೋಡಿದ್ದಕ್ಕಾಗಿ ಎಲ್ರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು.